ಉಗ್ರರು ಎಲ್ಲವರೇ ಅಲ್ಲಿ ಹೋಗಿ ಅವ್ರಿಗೆ ಹೊಡೆಯುವಂಥ ಕೆಲಸ ಭಾರತ ದೇಶದಿಂದ ಆಗಲೇಬೇಕು ಅಂತನ್ನೋದು ನಮ್ಮದನ್ನೂ ಆಗ್ರಹ ಮತ್ತು ಇಚ್ಛಾಶಕ್ತಿ. ಅದನ್ನು ನಮ್ಮ ಸರ್ಕಾರ, ಕೇಂದ್ರ ಸರ್ಕಾರ ಮಾಡುತ್ತೆ ಅಂತ ಅನ್ನೋ ಸಂಪೂರ್ಣವಾದ ನಂಬಿಕೆ ನನಗೈತೆ. ಮತ್ತು ನಮ್ಮ ಭಾರತ ದೇಶದ ಪ್ರಜೆಗಳೆಲ್ಲರದನ್ನು ಒಕ್ಕೂರ್ದು ಏನು ಅಂದರೆ, ಇವತ್ತೇನು POK ಐತೆ, ಪಾಕಿಸ್ತಾನ ಆಕ್ಯುಪೈಡ್ ಕಾಶ್ಮೀರ ಐತೆ, ಅದನ್ನು ಮತ್ತೆ ನಮ್ಮ ಭಾರತ ದೇಶಕ್ಕೆ ತಗೊಂಡುವಂಥ ಕೆಲಸವನ್ನು ಈಗಿನ ಪ್ರಧಾನಮಂತ್ರಿಗಳು ಮಾಡ್ತಾರೆ ಅಂತ ನನ್ನ ನಂಬಿಕೆ ನನಗೈತೆ. ಅದನ್ನು ಮುಂದಿನ ದಿನಗಳಲ್ಲಿ ಮಾಡಬೇಕು ಅವರು. ಅದು ನಮ್ಮ ಆಗ್ರಹ. ಅದು ನಮ್ಮ ಕಾಂಗ್ರೆಸ್ ಪಕ್ಷದ ಸರ್ಕಾರ, ನಮ್ಮ ರಾಜ್ಯದ ಸರ್ಕಾರ, ನಮ್ಮ ಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು, ಉಪಮುಖ್ಯಮಂತ್ರಿಗಳಾದಂಥ DK Shivakumar ಸಾಹೇಬರು ಮತ್ತು ನಮ್ಮ ಕಾಂಗ್ರೆಸ್ನ ಹೈಕಮಾಂಡು ಎಲ್ಲರೂ ಇದಕ್ಕೆ ಸಹಮತವನ್ನು ಕೊಟ್ಟಿದ್ದಾರೆ. ಉಗ್ರರನ್ನ ಮಟ್ಟ ಹಾಕೋದ್ರಲ್ಲಿ ಯಾವುದೇ ಥರವಾದ್ದು ಅಪಸ್ವರಗಳು ಯಾರ್ದೂ ಇಲ್ಲ. ಉಗ್ರರನ್ನ ಮಟ್ಟ ಹಾಕ್ಲೇಬೇಕು. ಇಡೀ ದೇಶಾದ್ಯಂತ ಅದನ್ನು ಮಾಡ್ತಾ ಇದ್ದಾರೆ. ಬರೀ ನಮ್ಮ ಮೈಸೂರು ನಗರದಲ್ಲಿ, ಬರೀ ರಾಜ್ಯದಲ್ಲಿ ಮಾತ್ರ ಅಲ್ಲ, ಇಡೀ ರಾಷ್ಟ್ರದಲ್ಲಿ ನಡೀತೈತೆ.
ಟೋಟಲ್ 244.
ಮುಂದಿನ ದಿನಗಳಲ್ಲಿ ಅದೆಲ್ಲವನ್ನು ಪ್ರಿಕಾಷನ್ಗಳು. ಹಾಗಾಗಿ ಅದನ್ನು ಏನಾದ್ರೂ ಯುದ್ಧ ಶುರು ಆದರೆ ಅದಕ್ಕೆ ಏನು ನಾವು ತಯಾರಾಗಬೇಕು, ಸಿದ್ಧತೆ ಆಗಬೇಕು, ಅದನ್ನು ಮಾಡ್ತಾಯಿದ್ದಾರೆ. ಅದು ಒಳ್ಳೆಯದದು. ಕಾಂಗ್ರೆಸ್ ನಿಲುವು, ನನ್ನ ನಿಲುವು ಈ ಭಾರತ ದೇಶದ ಪ್ರಜೆಪರ. ಈ ಭಾರತ ದೇಶದ ಒಬ್ಬನೇ ಒಬ್ಬ ಪ್ರಜೆಯ ಪ್ರಾಣ ಹೋದ್ರೂ ಅದು ನಮ್ಮ ವೈಫಲ್ಯ ಅಂತ ಅನ್ನೋದು ನನ್ನ ಅನಿಸಿಕೆ. ನಮ್ಮ ಕಾಂಗ್ರೆಸ್ ಪಕ್ಷ ಅದಕ್ಕೆ ಸಂಪೂರ್ಣವಾದಂಥ ಏನು ಉಗ್ರಗಾಮಿಗಳನ್ನ ಮಟ್ಟ ಹಾಕೋದ್ರಲ್ಲಿ ಸಂಪೂರ್ಣವಾಗಿ ಸಹಕಾರವನ್ನು ಕೊಡ್ತದೆ ಮತ್ತು ಸಹಮತವನ್ನು ವ್ಯಕ್ತಪಡಿಸುತ್ತೆ.
ಸರ್, ಗಡಿ ಪಾರು ಮಾಡ್ಬೇಕಂತ ಮತ್ತೆ ಬಿಜೆಪಿ ಎಲ್ಲ ಸಪೋರ್ಟ್.
ಈಗಾಗಲೇ ಎಲ್ಲ ಹೋಗಾಯ್ತಲ್ಲ ಅವರು, ಹೋಗಾಯ್ತು, ಇನ್ಯಾರೂ ಇಲ್ಲ. ಈಗ BJP ಈಗ ಸುಮ್ಮನೆ ಇಲ್ದಿರೋದನ್ನೆಲ್ಲನೂ ಮಾಡ್ತಾರೆ ಅವರು. ಇವತ್ತು ಕಾಶ್ಮೀರಲ್ಲಿ ಪೆಹಲ್ಗಾಮನ್ನ ಅಂತ ಪ್ರದೇಶ ತುಂಬ ಅತ್ಯಂತ ಪ್ರೇಕ್ಷಣೀಯವಾದಂಥ ಪ್ರದೇಶ. ಅದು ಇಡೀ ಪ್ರಪಂಚಕ್ಕೆ ಗೊತ್ತಿರುವಂಥ ವಿಚಾರ. ಅಲ್ಲಿಗೆ ಪ್ರತಿದಿನ 2000 ಜನ ಆ ಪ್ರೇಕ್ಷಣೆ ಮಾಡೋದಕ್ಕೆ ಹೋಗುವಂಥ ನಾಗರಿಕರು ಇರ್ತಾರೆ. ಅಲ್ಲಿ ಒಬ್ಬನೇ ಒಬ್ಬ ಸೈನಿಕನ್ನ ಇವರು ಇಟ್ಟಿಲ್ಲ ಮತ್ತು ಯಾವುದೇ ಥರವಾದ್ದು ಸೆಕ್ಯೂರಿಟಿನ ಇವರು ಅಲ್ಲಿ ಪ್ರಿಕಾಷನ್ ತಗೊಂಡು ಮಾಡಿರಲಿಲ್ಲ. ಹಂಗಾಗಿ ಅವತ್ತು 26 ಜನನ ಒಬ್ಬ ಉಗ್ರಗಾಮಿ ಬಂದು ಹತ್ಯೆ ಮಾಡ್ಬಿಟ್ಟು ಹೋಗಿದ್ದಾನೆ. ಆ ಥರದ ಉಗ್ರಗಾಮಿಗಳನ್ನ ಎಲ್ಲವರೇ ಹುಡುಕೊಡಿಯುವಂಥ ಕೆಲಸ ಆಗಬೇಕು. ಯುದ್ಧ ಅನಿವಾರ್ಯತೆ ಆದರೆ ಯುದ್ಧನೂ ಮಾಡಬೇಕು. ಎಲ್ಲದಕ್ಕಿಂತ ಮುಖ್ಯವಾಗಿ ಇವತ್ತು ಸವಾಲಿರುವಂಥದ್ದು ನಮ್ಮ ರಾಷ್ಟ್ರೀಯ ಸರ್ಕಾರಕ್ಕೆ POKನ ಆಕ್ಯುಪೈ ಮಾಡ್ಕೊಳ್ಬೇಕು. ಅದನ್ನು ಮಾಡಿದ್ರೆ ನೋಡಪ್ಪ ನರೇಂದ್ರ ಮೋದಿ ಪರವಾಗಿಲ್ಲ ಕಣಯ್ಯ ಅಂತ ಹೇಳ್ಬೋದು. ಅದನ್ನು ಮಾಡುವಂಥ ಕೆಲಸವನ್ನು ಅವ್ರು ಮಾಡಬೇಕು.